ಸ್ನೇಹಿತರೆ ನಮಸ್ಕಾರ, Bro's Life YouTube ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಸೊ ನಾನಿವತ್ತು ಒಂದು ಈ ವಿಡಿಯೋದಲ್ಲಿ I shoe ಅಂತ ಹೇಳ್ಬಿಟ್ಟು ಒಂದು ಶೂ ಶಾಪ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಇಲ್ಲಿಗೆ ತುಂಬ ಜನ ಬರ್ತಿರ್ತಾರೆ, ಯಾವಾಗಲೂ ಸಹ ತುಂಬ ರಶ್ ಇರುತ್ತೆ. 365 ದಿನವೂ ಸಹ ಮಾರಾಟ ಅಂತ ಹಾಕಿದ್ದಾರೆ. ಆದರೆ ಆಗಾಗ ಒಂದು ಸ್ವಲ್ಪ ಕ್ಲೋಸ್ ಮಾಡ್ತಾರೆ ಅವ್ರಿಗೆ ರಜೆ ಬೇಕಾದಾಗ. ಮೊನ್ನೆ ಬಂದಿದ್ದೆ ಆ್ಯಕ್ಚುಲಿ ಈ ಕಡೆ, ಸೊ ವಿಡಿಯೋ ಮಾಡೋಕ್ಕೆ ಬಂದಾಗ ಕ್ಲೋಸ್ ಆಗಿತ್ತು. ಆದ್ದರಿಂದ 365 ದಿನವೂ ಇರಲ್ಲ, ಬಟ್ ಅವರು ಸಹ ಕ್ಲೋಸ್ ಮಾಡ್ತಾರೆ ಆಗಾಗ. ಸೊ ಇದೆಲ್ಲಿದೆ ಅಡ್ರೆಸ್ ಅಂತ ಹೇಳಿದ್ರೆ Second Cross, Nagarabhavi Main Road, Amarjyothi Nagar ಅಂತೇಳಿ, Vijayanagar, Bengaluru-40 ಅಂತೇಳಿ. ಸೊ ಇದೆಲ್ಲಿ ಅಂತ ಹೇಳಿದ್ರೆ New Priya Sip and Wine ಅಂತೇಳಿ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇದೆ. ಅದ್ರ ಆಪೋಸಿಟ್ ಈ ಶಾಪ್ ಇರೋದು, Nagarabhavi Main Road, Amarjyothi Nagar. So ಇದು ಈ ವಿಡಿಯೋನ ಏನಕ್ಕೆ ಮಾಡ್ತಾ ಇದ್ದೀನಿ ಈ ಶಾಪ್ದು ಅಂತ ಹೇಳಿದ್ರೆ, ಯಾವಾಗಲೂ ಸಹ ಜನಗಳು ತುಂಬ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಶೂಗಳು ಹೇಗಿದೆ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಅಲ್ಲಿ ಏನು ಬರ್ದಿದ್ದಾರೆ ಅಂತ ಹೇಳಿದ್ರೆ ಫ್ಲಾಟ್ ₹500 ಅಂತ ಬರ್ದಿದ್ದಾರೆ. ಆಲ್ ಟೈಪ್ಸ್ ಆಫ್ ಶೂಸ್ ಅಂದರೆ ಯಾವುದೇ ರೀತಿ ಶೂಗಳನ್ನ ತೊಗೊಂಡ್ರು ಸಹ ₹500 ಬೆಲೆ, ಒಂದೇ ಬೆಲೆ ಅಂತ ಹಾಕಿದ್ದಾರೆ. ಶೂ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ನೀವು ಬೇಕಾದರೆ ಬಂದು ತಗೊಳ್ಳಿ, ಬೇಕಾದರೆ ಬನ್ನಿ. ನಾನು ಈಗ ಶೂ ಅಂಗಡಿಯೊಳಗೆ ಹೋಗ್ತೀನಿ. ಇವ್ರು ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕೆ ಅವಕಾಶ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ ನನಗಂತೂ. I shoe ಅಂತೇಳಿ ಇದು ಅಂಗಡಿ ಹೆಸರು. ನೋಡಿ, ಫ್ಲಾಟ್ ₹500, ಒಂದೇ ಬೆಲೆ, ಎಲ್ಲ ರೀತಿಯ ಶೂಗಳು ಮಾರಾಟ ಅಂತ ಹಾಕಿದ್ದಾರೆ. ಬಟ್ ಅವಕಾಶ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ನಾನು ತೋರ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಸ್ಟಾರ್ಟಿಂಗಲ್ಲಿ ಇಲ್ಲಿ ಹೊರಗಡೆ ಇಟ್ಟಿದ್ದಾರೆ ನೋಡಿ, ಇದೆಲ್ಲ ಇದು ಶೂಗಳು ಆ್ಯಕ್ಚುಲಿ. ಈ ಅಂಗಡಿಯವರು ಸಹ ಇದ್ದಾರೆ, ಮಾತಾಡಿಸ್ತೀನಿ ಏನು ಅಂತೇಳಿ ಎತ್ತ ಅಂತೇಳಿ ಮಾತಾಡಿಸ್ತೀನಿ. ಸೊ ಮೊದಲು ನಿಮಗೆ ಶೂಗಳು ಹೇಗಿದೆ ಅನ್ನೋದನ್ನು ತೋರಿಸ್ಬಿಡ್ತೀನಿ. ನೋಡಿ ಕ್ವಾಲಿಟಿ ಹೇಗಿದೆ, ಎಲ್ಲ ಕಲ್ಲರ್ಗಳಲ್ಲೂ ಸಿಗುತ್ತೆ ಶೂಗಳು. ಸೈಜ್ ಕಿಟ್ನ ಯಾವ ಸೈಜಿಂದ ಯಾವ ಸೈಜ್ವರೆಗೆ ಸಿಗುತ್ತೆ ಇಲ್ಲಿ?
ಅಣ್ಣ, ರೆಗ್ಯುಲರ್ ಸೈಜು 7ರಿಂದ ನಿಮಗೆ 12ವರೆಗೂ ಸಿಗುತ್ತೆ ಅಣ್ಣ.
ಹಾಂ, ರೆಗ್ಯುಲರ್ ಸೈಜು 7 ಇಂಚಿಂದ 12 ಇಂಚ್ವರೆಗೂ ಸಹ ಸಿಗುತ್ತಂತೆ.
ಡ್ಯಾಮೇಜ್ ನೀ
ಸೊ ನೋಡಿ,
10 ನಂಬರ್ವರೆಗೂ ಸೆಲೆಕ್ಷನ್ ಸಿಗುತ್ತೆ.
10 ನಂಬರ್ವರೆಗೂ ಸೆಲೆಕ್ಷನ್ ಸಿಗುತ್ತೆ.
ಹೌದು, 11, 12ವರೆಗೂ ನಿಮಗೆ ಸೆಲೆಕ್ಷನ್ ಸಿಗಲ್ಲ. ನಾನು ಹೇಳ್ಬೇಕಾ?
ಹಾಂ ಹೇಳಿ, ಯಾವ ಸೈಜ್ ಸಿಗುತ್ತೆ? ಹಾಂ ಹೇಳಿ.
7ರಿಂದ 10ವರೆಗೂ ಸೆಲೆಕ್ಷನ್ ಸಿಗುತ್ತೆ.
ಹಾಂ ಓಕೆ,
11ರಿಂದ 12ವರೆಗೂ ನಿಮಗೆ ಸೆಲೆಕ್ಷನ್ ಆಪ್ಷನ್ ಸಿಗಲ್ಲ ಅಣ್ಣ. ಅವ್ರು ಯಾವ ಥರ ಐತೋ ಆ ಥರ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ, ಆ ಥರ ಐತೆ.
ಹೌದಾ, ಓಕೆ.
ಓಕೆ, ಅರ್ಥ ಆಯ್ತಲ್ಲ ಸ್ನೇಹಿತರೆ. ಸೊ ತೋರಿಸ್ತೀನಿ ಇನ್ನೂ ಯಾವ ರೀತಿ ಇದೆ ನಾನು ನೋಡಿಲ್ಲ ಆ್ಯಕ್ಚುಲಿ, ನೋಡೋಣ. 500 ರುಪೀಸ್ ಯಾವುದೇ ತೊಗೊಂಡ್ರು 500 ರುಪೀಸ್ ಅಂತ ಹೇಳ್ತಾ ಇದ್ದಾರೆ. ನಾನು ತೆಗೆದೆಲ್ಲ ತೋರಿಸಲ್ಲ ಇದನ್ನು ಆ್ಯಕ್ಚುಲಿ, ಬಟ್ ಇಲ್ಲಿ ಕವರ್ ಮಾಡಿರ್ತೀನಿ. ಒಳಗಡೆ ಹೇಗಿದೆ ಅನ್ನೋದನ್ನು ನೋಡೋಣ, ಒಂದು ತೊಗೊಂಡು ಸಹ ನೋಡ್ತೀನಿ. ಇದು 500 ನೋಡಿ, ಇದು 500. ಸೊ ಹಾಗೆ ಇದರಲ್ಲೂ ಸಹ 500 ಇದೆ. ಇದೇ ರೀತಿನಲ್ಲಿ ಸೊ ಇದು ಸಹ 500 ನೋಡಿ. ಈ ರೀತಿ ಎಲ್ಲ ಇದೆ, ಇದೆಲ್ಲ 500. ನಾನು ಕೆಲವು ಕಡೆ ಹೋದಾಗ ಅಲ್ಲೂ ನೋಡಿದ್ದೀನಿ, ಕೆಲವರೆಲ್ಲ 800, 1000, 1100, 1200 ಹೇಳ್ತಾರೆ. ಬಟ್ ಇಲ್ಲಿ 500 ಯಾವುದೇ ತಗೊಂಡ್ರು 500 500 ಅಂತ ಹೇಳ್ತಿದ್ದಾರೆ. ಬಟ್ ಕ್ವಾಲಿಟಿ ಹೇಗೆ ಬರುತ್ತೆ, ಮತ್ತು ಏನು ವಾರಂಟಿ ಕೊಡ್ತಾರೆ ಇವರು, ಮತ್ತು ಇನ್ ಕೇಸ್ ಏನಾದರೂ ಬೇಗ ಏನಾದ್ರು ಕಿತ್ತೋದ್ರೆ ಏನಾದರೂ ಅವರೇ ಹೊಲ್ಸ್ಕೊಡ್ತಾರಾ, ಅದೆಲ್ಲ ಒಂದು ವಿಶೇಷತೆ ಇರುತ್ತಾ ಅಥವಾ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದನ್ನು ಆಮೇಲೆ ಕೇಳ್ತೀನಿ ನಾನು, ಮೊದಲು ತೋರಿಸ್ಬಿಡ್ತೀನಿ ಆ್ಯಕ್ಚುಲಿ. ನೋಡಿ ಸೆಲೆಕ್ಷನ್ಸ್ ನಿಮಗೆ ಸೆಲೆಕ್ಷನ್ ನೋಡ್ಕೊಳ್ಳಿ. ಆ್ಯಕ್ಚುಲಿ ನಮಗೆ ಈ ರೀತಿ ಸೆಲೆಕ್ಷನ್ಸ್ ಇದೆ. ಆ್ಯಕ್ಚುಲಿ ತುಂಬ ಕಲರ್ಸ್ ಇದೆ ನಾನು ನೋಡ್ತಾ ಇರುವಾಗೆ. ಬಟ್ ಕ್ವಾಲಿಟಿ ಬಗ್ಗೆ ನೋಡ್ಬೇಕು ಹೇಗೆಲ್ಲ ಇರುತ್ತೆ ಅಂತ ನೀವು ಸಹ ನೋಡ್ಕೊಳ್ಳಿ. ಯಾವಾಗಲಾದ್ರು ಬೇಕಂದರೆ ಬರ್ಬೋದು ನೀವು ಆರಾಮ್ಸೆ. ನೋಡ್ಬೋದು ಶೂದು. ಆ್ಯಕ್ಚುಲಿ ಫಾರ್ ಎಕ್ಸಾಂಪಲ್ ಇದು 500 ರುಪೀಸ್ ಅಂದರೆ ಕೆಲವೊಬ್ಬರು ಡೌಟ್ ಪಡ್ತಾರಲ್ಲ, ಈಗ ಕೆಲವು ಕಡೆ ಹೋದರೆ ಶೂಗಳನ್ನ ಒಂದು ಮೋಸ ಮಾಡೋ ಚಾನ್ಸಸ್ ಇರುತ್ತೆ. ಆದರೆ ಇಲ್ಲೇ ನಂಗಿಲ್ಲ, ಯಾಕಂದರೆ ನಾನೇ ನೋಡ್ತಾ ಇದ್ದೀನಿ. ಡ್ಯಾಮೇಜಸ್ ಕೂಡ ಕೆಲವು ಕಡೆ ಇರುತ್ತೆ, ಬಟ್ ಇಲ್ಲಿ ಡ್ಯಾಮೇಜ್ ಏನು ಕಾಣ್ತಾ ಇಲ್ಲ ನನಗೆ. ಯೂಸ್ ಮಾಡಿದಾರಾ ಅಂತಂದರೆ ಯೂಸ್ ಮಾಡಿರೋದನ್ನ ಏನಾದರೂ ವಾಶ್ ಮಾಡಿಕೊಡ್ತಾ ಇದ್ದಾರಾ ಅನ್ನೋ ಡೌಟ್ಸು ಬರುತ್ತೆ ಈಗಿನ ಕಾಲದಲ್ಲಿ ತುಂಬ ಕಡಿಮೆ ಬೆಲೆ ಕೊಟ್ಟರೆ ಅಂತ. ಬಟ್ ಆ ರೀತಿಯೂ ಏನು ಕಾಣ್ತಾ ಇಲ್ಲ ನನಗೆ. ಬಟ್ ನೀವೇನಾದರೂ ನೋಡಿ ನಿಮ್ಗೆ ಹಂಗೆ ಅನಿಸಿದ್ರೆ ನಿಮ್ಮಿಷ್ಟ. ಬಟ್ 500 ರುಪೀಸ್ಗಂತೂ ಶೂಗಳು ಹಾಂ ಗ್ಯಾರಂಟಿನೂ ಕೊಡ್ತಾರಂತೆ.
ಪಕ್ಕ ಗ್ಯಾರಂಟಿ ಜೊತೆ ಕೊಡ್ತೀವಿ.
ಬಟ್ ನನಗೆ 500 ರುಪೀಸ್ಗೆ ತೊಗೋಬೋದಾ ಅಂತಂದರೆ ತೊಗೋಬೋದು ಆ್ಯಕ್ಚುಲಿ.
ನಾನು ಡೈರೆಕ್ಟಾಗಿ ಅವ್ರೊಂದು ಕ್ವಶನ್ ಕೇಳ್ತೀನಿ. ಕೆಲವೊಂದು ಲೇಸ್ಗಳೆಲ್ಲ ಕೊಳೆ ಆಗಿದೆಯಲ್ಲ, ಏನಕ್ಕೆ
ಸರ್ ಅದು ನಾವು ಬೇರೆ ಚೇಂಜ್ ಮಾಡ್ಕೊಡ್ತೀವಿ ಸರ್ ಲೇಸು. ಹಾಂ, ಫ್ರೆಶ್ ಪೀಸ್ ಕೊಡ್ತೀವಿ.
ಲೇಸ್ ಬೇರೆ ಚೇಂಜ್ ಮಾಡಿಕೊಡ್ತೀರಾ?
ಲೇಸ್ ಇತ್ತು ಈ ಥರ ಆಗೈತಲ್ಲ, ಇದು ನಿಮಗೆ ಬೇರೆ ಸಿಗ್ಬಿಡುತ್ತೆ.
ಹಾಂ, ಏನಕ್ಕೆ ಕೊಳೆ ಆಗೈತದು?
ಅದೇನಿಲ್ಲ, ಓಪನ್ ಡಿಸ್ಪ್ಲೇ ಅಲ್ವಾ ಸರ್, ಅದು ಕಸ್ಟಮರ್ನ ವೇರ್ ಮಾಡಿ ನೋಡ್ತಾರೆ, ಅದು ಧೂಳ್ ಕೂತಿರುತ್ತಲ್ಲ ಅಷ್ಟೇನೆ, ಅದು ನಾವು ಬೇರೆ ಚೇಂಜ್ ಮಾಡ್ಕೊಡ್ತೀವಿ.
ಓಕೆ, ನನಗೆ ಅದು ಡೌಟ್ ಬಂತು ಲೇಸ್ ನೋಡಿದ್ದಕ್ಕೆ, ಅದಕ್ಕೋಸ್ಕರ ಅವ್ರನ್ನೇ ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ. ಅವ್ರು ಏನಾರು ಅನ್ಕೋಬೋದು, ಬಟ್ ನಾನು ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ. ಅವರು ಚೇಂಜ್ ಮಾಡಿಕೊಡ್ತಾರಂತೆ. ಯಾಕಂದರೆ ಇದು ತುಂಬ ವೆಹಿಕಲ್ಸ್ ಓಡಾಡೋ ಒಂದು ಜಾಗ, ಆದ್ದರಿಂದ ಧೂಳು ಕೂತ್ಕೊಂಡಿದೆ, ಎಲ್ಲೇ ಆದರೂ ಕೂರುತ್ತೆ. ಇವತ್ತು ಫುಡ್ ಮೇಲಾಗಿರ್ಬೋದು, ರೋಡ್ ಸೈಡ್ ಮಡ್ಗೋಂಥ ಯಾವುದೇ ಒಂದು ಐಟಮ್ಸ್ ಮೇಲಾಗಿರ್ಬೋದು, ಧೂಳು ಕೂತೇ ಕೂರುತ್ತೆ. ಬಟ್ ನೀವು ನೋಡಲ್ಲ ಅಷ್ಟೇ. ತುಂಬ ನೀಟಾಗಿ ಅಬ್ಸರ್ವ್ ಮಾಡಿದಾಗ ಅದು ಎಲ್ರಿಗೂ ಸಹ ಕಂಡೇ ಕಾಣುತ್ತೆ. ಫುಡ್ನೇ ಯಾವ್ಯಾವ ರೀತಿ ಎಂತೆಂಥ ಪ್ಲೇಸಲ್ಲಿ ತಿಂತಾರೆ, ಇನ್ನು ಐಟಮ್ಸ್ ಮೇಲೆ ಧೂಳು ಬೀಳದೆ ಇರುತ್ತಾ? ಸೊ ಹಾಗೆ ಕಸ್ಟಮರ್ಸ್ನು ಕೇಳ್ತೀನಿ ಹೇಗಿದೆ ಶೂಗಳು ಅಂತೇಳಿ, ಅವ್ರೇನು ಹೇಳ್ತಾರೆ ನೋಡೋಣ. ಆ್ಯಕ್ಚುಲಿ ಶೂ ನೋಡಿದ್ರಪ್ಪ, ಹೇಗಿದೆ ಶೂಗಳು?
ಇಲ್ಲಿ ನೋಡ್ತಾವ್ರ ಬನ್ನಿ.
ಸೆಲೆಕ್ಷನ್ ಮಾಡ್ತಾ ಇದ್ದೀರಾ? ಓಕೆ, ಈಗ ನೋಡ್ತಾ ಇದ್ದೀರಾ? ನೋಡಿ ನೋಡಿ ಬ್ರೋ, ಹೇಗಿದೆ ಶೂ? ಫಸ್ಟ್ ಅಂತ ಅನ್ನಿಸ್ತೈತಾ? ಫಸ್ಟ್ ಅಂತ? ಪರವಾಗಿಲ್ಲ. ಓಕೆ, ಚೆನ್ನಾಗಿದೆಯಾ? ರೇಟು ಕೊಡ್ಬೋದಾ ಈ ಶೂಗಳು? ಓಕೆ, ಸಾರಿ, ಅವ್ರದ್ದು ಸರಿಯಾಗಿ ಮುಖ ಹಿಡಿಯೋಕ್ಕಾಗಲಿಲ್ಲ, ನಾನು ಕ್ಯಾಮ್ರಾ ಫೋಕಸ್ ಮಾಡಿಕೊಡ್ಲಿಲ್ಲ, ಬಟ್ ಆನ್ಸರ್ ಹೇಳಿದ್ರು. ಅಲ್ಲಿ ಖರೀದಿ ಮಾಡಿರೋರ್ನು ಸಹ ನಾನು ಮಾತಾಡಿಸ್ತೀನಿ. ಆ್ಯಕ್ಚುಲಿ ತುಂಬ ದೊಡ್ಡ ದೊಡ್ಡ ಶೂಗಳು ಅಯ್ಯಪ್ಪ. ಸೊ ಇದು ಅವರೇ ಮ್ಯಾನುಫ್ಯಾಕ್ಚರ್ ಮಾಡೋದಾ ಅಥವಾ ಇಲ್ಲಿ ಲೂಫರ್ಸು ಸಹ ಇದೆ? ಏನು ಬ್ರೋ, ಹೇಳಿ ಬ್ರೋ. ಸೊ ಇದೆಲ್ಲ ಲೂಫರ್ಸು ನೋಡಿ, ಲೂಫರ್ಸು ಸಹ ನಿಮಗೆ ಕಲೆಕ್ಷನ್ಸು ತುಂಬ ಇದೆ. ಕಲೆಕ್ಷನ್ಸು ಕಡಿಮೆ ಏನಿಲ್ಲ, ತುಂಬ ಜಾಸ್ತಿನೇ ಇದೆ. ನೀವು ಅಂದ್ಕೊಳ್ಳೋದಕ್ಕಿಂತ ಒಂದು ಸಣ್ಣ ಶಾಪಲ್ಲಿ ಕಲೆಕ್ಷನ್ಸು ತುಂಬಾ ಇದೆ ಆ್ಯಕ್ಚುಲಿ. ನೋಡಿ ಲೂಫರ್ಸಲ್ಲೆಲ್ಲ ಇವೆಲ್ಲ ಕಲೆಕ್ಷನ್ಸ್ ಆ್ಯಕ್ಚುಲಿ. ಇದು ಸೈಜು ಇದೆ, ಇದೆಲ್ಲ ಒಂದು ಇಟ್ಟಿರೋದು. ಆ್ಯಕ್ಚುಲಿ ಇದರಲ್ಲಿ ನಿಮಗೆ ಸೈಜು ಸಹ ಸಿಗುತ್ತೆ. ಖರೀದಿ ಮಾಡ್ತವ್ರು ಏನಂತಾರೆ ಅಂತ ನಾನು ಕೇಳ್ತೀನಿ, ನೋಡೋಣ ಅವ್ರೇನು ಹೇಳ್ತಾರೆ ಅಂತೇಳಿ. ನೋಡಿ ಇಲ್ಲಿದೆ. ಅದು ಬಿಟ್ಟರೆ ಸ್ಲಿಪ್ಪರ್ಸಲ್ಲೂ ಸಹ ತುಂಬ ಕಲೆಕ್ಷನ್ಸ್ ಇದೆ ನೋಡಿ. ನಾನು ಮೊನ್ನೆ ಒಂದಿನ ಇಲ್ಲಿ ಹೋಗ್ಬೇಕಾದ್ರೆ ಆ್ಯಕ್ಚುಲಿ ತುಂಬ ಜನ ಇದ್ದರು, ಅದಕ್ಕೋಸ್ಕರ ಈ ಶೂದು ನಾನು ವಿಡಿಯೋ ಮಾಡಬೇಕು ಅಂತ ಬಂದೆ. ನೋಡ್ತಾ ಇದ್ದೀರಿ ನೀವೇ ಎಷ್ಟು ಜನ ಇದ್ದಾರೆ ಅಂತ. ಇದು ಈಗ ಎಷ್ಟು ಗಂಟೆ ಅಂದರೆ ನಾನು ವಿಡಿಯೋ ಮಾಡ್ತಾ ಇರಬೇಕಾದ್ರೆ ಟೈಮ್ ಎಷ್ಟು bro? What time bro? ಇವತ್ತು ಗುರುವಾರ, ಸಾರಿ ಬುಧವಾರ ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು. ಇದು ಟೈಮ್ ಎಷ್ಟು ಬ್ರೋ?
850. ಓಕೆ, 850. 8 ಗಂಟೆ 50 ನಿಮಿಷ ಆ್ಯಕ್ಚುಲಿ ಇವಾಗ. ಈ ಸಮಯದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಿ ಇಲ್ಲಿ. ಆ್ಯಕ್ಚುಲಿ ತುಂಬ ಜನ ಇದೆ. ತುಂಬ ಸಣ್ಣ ಅಂಗಡಿ, ಏನು ತೀರಾ ದೊಡ್ಡ ಅಂಗಡಿನೂ ಅಲ್ಲ. ನೋಡಿ, ಇವರೆಲ್ಲ ತೊಗೊಂಡವ್ರೆ, ಅವ್ರನ್ನೇ ಕೇಳ್ತೀನಿ. ತೊಗೊಂಡ್ರ ಬ್ರೋ ನೀವು? ಓಕೆ, ಇಲ್ಲ. ಹಾಂ, ತೊಗೊಂಡವ್ರನ್ನ ಕೇಳ್ತೀನಿ ಹೇಗಿದೆ ಅಂತೇಳಿ. ಯಾರಾದ್ರು ಒಬ್ಬರು ಬಂದರೆ ಕೇಳ್ತೀನಿ. ಬ್ರೋ, ವಾರಂಟಿ ಏನು ಕೊಡ್ತೀರಾ?
ಸರ್, 45 ಡೇಸು ವ್ಯಾರಂಟಿ ಇರುತ್ತೆ ನಿಮಗೆ. ಏನಾದ್ರು ಹೌದು, ಫುಲ್
45 ಡೇಸ್, 45 ದಿನ ವಾರಂಟಿ ಇರುತ್ತೆ.
ಓಪನ್ ಆಗಿಬಿಟ್ರೆ ನಿಮಗೆ ಹೊಸ ಪೀಸ್ ಸಿಗುತ್ತೆ.
ಓಕೆ
ಸ್ವಲ್ಪ ಏನಾದ್ರು ಡ್ಯಾಮೇಜ್ ಇತ್ತು ಅಂದರೆ ಅದಕ್ಕೆ ನಾವು ಫ್ರೀ ಸರ್ವಿಸ್ ಮಾಡ್ಕೊಡ್ತೀವಿ ಸರ್.
ಓಕೆ, ಅಲ್ಲಿ ನಿಂತ್ಕೊಳ್ಳಿ. 45 ಡೇಸು ವಾರಂಟಿ ಇರುತ್ತೆ.
45 ಡೇಸ್ ವ್ಯಾರಂಟಿ ಇರುತ್ತೆ. ಫುಲ್ ಏನಾದ್ರು ಓಪನ್ ಆಗಿಬಿಟ್ರೆ ಹೊಸ ಪೀಸ್ ಸಿಗುತ್ತೆ ನಿಮಗೆ.
ಓಕೆ ಓಕೆ,
ಏನಾದ್ರು ಸ್ವಲ್ಪ ಡ್ಯಾಮೇಜ್ ಆಯಿತು ಅಂದರೆ ಅದಕ್ಕೆ ನಾವು ಫ್ರೀ ಸರ್ವಿಸ್ ಮಾಡ್ಕೊಡ್ತೀವಿ ಸರ್.
ಎಷ್ಟು ದಿನದವರೆಗೆ
45 ಡೇಸು ಫ್ರೀ ಸರ್ವಿಸ್ಗೆ ನಿಮಗೆ 2 ಡೇಸ್ ಟೈಮ್ ಇರುತ್ತೆ ಅಷ್ಟೇ.
ಫ್ರೀ?
ಎಕ್ಸ್ಚೇಂಜ್ಗೂ ಅಷ್ಟೇ, ಫ್ರೀ ಸರ್ವಿಸ್ಗೂ ಅಷ್ಟೇ, 2 ಡೇಸ್ ಟೈಮ್ ಇರುತ್ತೆ.
ಹಾಂ, 2 ಡೇಸ್ ಒಳಗಡೆ ಕಿದೋಗಲ್ಲ ಬ್ರೋ? ಅಟ್ಲೀಸ್ಟ್ ಒಂದು 500 ರುಪೀಸ್ಗೊಂದು ಒಂದು ತಿಂಗಳವರೆಗೆ ಕೊಡ್ತೀರಾ?
ಆರಾಮಾಗಿ ಒಂದು ತಿಂಗಳು.
ಒಂದು ತಿಂಗಳವರೆಗೆ ಅಷ್ಟೇ.
45 ಡೇಸ್ ಅಂದರೆ ಒಂದೂವರೆ ತಿಂಗಳು ಐತಲ್ಲ ಸರ್, ಆರಾಮಾಗಿ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ.
ಹಾಂ, 45 ದಿನದವರೆಗೆ ಎಕ್ಸ್ಚೇಂಜ್ ಇರುತ್ತಾ?
ಎಕ್ಸ್ಚೇಂಜ್ ಇರುತ್ತೆ. ಎಕ್ಸ್ಚೇಂಜ್ ಬಂದು ನಿಮಗೆ ಒಂದು ವಾರ ಟೈಮ್ ಇರುತ್ತೆ ಸರ್. ಇದು ಇಷ್ಟ ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ, ಬಟ್ ಅದು ಯೂಸ್ ಮಾಡೋಕೆ ಹೋಗ್ಬಾರ್ದು.
ಓಕೆ ಓಕೆ
ಹಂಗೆ ತೊಗೊಂಡು ಬಂದು ಕೊಟ್ಟರೆ ಅದಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಡ್ತೀವಿ. ಏನಾದ್ರು ಡ್ಯಾಮೇಜ್ ಆಯಿತು ಅಂದರೆ ನಿಮಗೆ ಒಂದೂವರೆ ತಿಂಗಳು ಗ್ಯಾರಂಟಿ ಇರುತ್ತೆ.
ಓಕೆ
ಅದು ಚೇಂಜ್ ಮಾಡಿ ನಾವು ಹೊಸ ಪೀಸ್ ಕೊಡ್ತೀವಿ. ಆ ಥರ ಇದೆ.
okay. ಇನ್ ಕೇಸ್ ನೀವು ತೊಗೊಂಡೋಗ್ಬಿಟ್ಟು ಏನಾದರೂ ಡ್ಯಾಮೇಜಸ್ ನೋಡ್ಕೊಂಡಿಲ್ಲ ಅಂತ ಇಟ್ಕೊಳ್ಳಿ, ತೊಗೊಂಡೋಗ್ಬಿಟ್ಟು ನೀವೇನಾದ್ರು ನೋಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಆಮೇಲೆ ಏನಾದರೂ ಗೊತ್ತಾಗಿ ನೀವು ಜಾಸ್ತಿ ಯೂಸ್ ಮಾಡಿಲ್ಲ ಅಂತಂದರೆ ಒಂದು 45 ಡೇಸ್ ಒಳಗಡೆ ತಂದು ಕೊಟ್ಟರೆ ನಿಮಗೆ ರೀಪ್ಲೇಸು ಸಹ ಮಾಡಿಕೊಡ್ತಾರೆ.
ಓಕೆ, ಹಾಂ,
ಹಾಂ,
ಮ್ಯಾಚ್ ಮಾಡ್ಕೊಂಡು ಬೆಳಕು ಟ್ಯಾಟೋ ಬಿಡಿಜಾಮ. ಹಾಂ,
ಇದು ಸ್ಲಿಪ್ಪರ್ಗಳ ಕಲೆಕ್ಷನ್ಸ್. ಆ್ಯಕ್ಚುಲಿ
ಬ್ಲೂ ಅಲ್ಲಿ ಇಲ್ಲ ಅಣ್ಣ.
ಸ್ಲಿಪ್ಪರ್ಗಳು ಸಹ 500 ರುಪೀಸ್ ಹೇಳಿದ್ದಾರೆ. ಹಾಂ, ಓಕೆ, ಇಲ್ಲಿ ಬಿಲ್ಲಿಂಗಲ್ಲಿದ್ದಾರೆ, ಅವ್ರನ್ನ ಕೇಳ್ತೀನಿ ಏನು ಹೇಳ್ತಾರೆ ಅಂತ. ಬ್ರೋ, ತೊಗೊಂಡ್ರಾ? ಅವ್ರು ತುಂಬ ನಾಚ್ಕೋತಾ ಇದ್ದಾರೆ ಪಾಪ. ಓಕೆ, ಆಯಿತಾ. ಸೊ ಇದು ಐ ಶೂ ಅಂಗಡಿ ನೋಡಿದಿರಲ್ಲ, ಇದಿಷ್ಟು ಐ ಶೂ ಒಂದು ಶೂ ಅಂಗಡಿ ಇದು. ಸೊ ನೀವು ಬೇಕಾದರೆ ಬಂದು ತಗೊಳ್ಳಿ. Bro's Life ಹೊಸ ಹೊಸ ವೀಡಿಯೋಗಳನ್ನ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಿಮಗೇನಾದರೂ ಕಮೆಂಟ್ ಹಾಕ್ಬೇಕು ಅನ್ಸಿದ್ರೆ ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ ಕಮೆಂಟ್ ಹಾಕಿ. ನೀವು ಬೇಕಾದರೆ ಕ್ವಶನ್ಗಳನ್ನ ಕೇಳ್ಬೋದು, ಏನಾರಿದ್ರೆ ನಾನು ಮಾಡೋ ವೀಡಿಯೋಗಳಿಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು, ಬಾಯ್ ಬಾಯ್.